ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗಿಡ್ಡಪ್ಪನಹಳ್ಳಿ ಗ್ರಾಮದಲ್ಲಿ ಇರುವ ಹಜ್ರತ್ ಚೋಟಿ ಬಿಬಿ ಅಮ್ಮಾಜಿ ಸಾಹೇಬ ಗಂಧೋತ್ಸವ ರಾತ್ರಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದರ್ಗಾವನ್ನ ವಿಶೇಷ ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ರಾತ್ರಿ 9 ಗಂಟೆಗೆ ಮುಜಾವರ್ ಚಾಂದ್ ಬೈ ಅವರ ಮನೆಯಿಂದ ದೇವರ ನಾಮ ಹಾಡುವ ಫಕೀರರ ತಂಡ ಹಾಗೂ ನೃತ್ಯ ತಂಡಗಳು ದೇವರ ನಾಮಗಳನ್ನ ಹಾಕಿಕೊಂಡು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಗಂಧದ ಬಿಂದಿಗೆಯನ್ನ ದರ್ಗಾಗೆ ತರಲಾಯಿತು. ದರ್ಗಾದಲ್ಲಿ ಗಂಧದ ಅಭಿಷೇಕ ನೆರವೇರಿಸಿ ಮಲ್ಲಿಗೆ ಹೂಗಳ ಚಾದರ್ ಸಮರ್ಪಿಸಿದ್ದಾರೆ. ರಾತ್ರಿ 11 ಗಂಟೆಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಗಂಧವನ್ನ ದರ್ಗಾಗೆ ಸಮರ್ಪಿಸಲಾಯಿತು. ನಂತರ ಕುರಾನಿನ ಶ್ಲೋಕಗಳನ್ನ ಪಠಿಸಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಹಾಗೂ ಸರ್ವ ಜನಾಂಗದವರು ಪರಸ್ಪರ ಪ್ರೀತಿ ವಿಶ್ವಾಸದ ಮೂಲಕ ಭಾತೃತ್ವದಿಂದ ಬಾಳುವಂತಾಗಲಿ ಎಂದು ಪ್ರಾರ್ಥಿಸಲಾಯಿತು. ಈ ವೇಳೆ ಮಾತನಾಡಿದ ಚಾಂದ್ ಬೈ, ಪುರಾತನ ಕಾಲದಿಂದಲೂ ದರ್ಗಾ ಗಂಧೋತ್ಸವ ಮಾಡುತ್ತಾ ಬರುತ್ತಿದ್ದು, ಗಂಧೋತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಉರೂಸ್ ಕಾರ್ಯಕ್ರಮ 3 ದಿನಗಳ ಕಾಲ ನಡೆಯಲಿದ್ದು, ಶುಕ್ರವಾರದಂದು ರಾತ್ರಿ ವಿಜೃಂಭಣೆಯಿಂದ ಉರೂಸ್ ನಡೆಯುತ್ತದೆ. ಶನಿವಾರದ ರಾತ್ರಿ ಅದ್ದೂರಿಯಾಗಿ ಕವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದ್ದಾರೆ.
अगर न होते बीबी अम्मा जी तो नूर इतना कहाँ से आया? छोटी अम्मा जी यही गई बीबी अम्मा जी, अगर न होते बीबी अम्मा जी तो नूर इतना कहाँ से आया? छोटी अम्मा जी यही गई बीबी अम्मा।